Basanagouda Patil yatnal ಅವರು ಒಂದಲ್ಲ ಒಂದು ವಿಚಾರಗಳಿಂದ ಸುದ್ದಿಯಲ್ಲಿ ಇದ್ದೇ ಇರ್ತಾರೆ. ಈಗ ಮತ್ತೊಮ್ಮೆ yatnal ಅವರ ಸ್ಟೇಟ್ಮೆಂಟ್ ದೊಡ್ಡ ಮಟ್ಟದಲ್ಲಿ ಚರ್ಚೆಯನ್ನ ಹುಟ್ಟು ಹಾಕಿದೆ. ಮದಬಾವಿ ಗ್ರಾಮದಲ್ಲಿ ಮತ್ತೊಂದು ಹೊಸದೊಂದು ಬಾಂಬ್ ಸಿಡಿಸಿದ್ದಾರೆ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಮದವಾಯಿ ಗ್ರಾಮದಲ್ಲಿ ಮಾತನಾಡಿದ್ದಾರೆ yatnal. ಇನ್ಮೇಲೆ ರಾಜ್ಯದಲ್ಲಿ ರೊಕ್ಕದ ಮೇಲೆ ಚುನಾವಣೆ ನಡೆಯೋದಿಲ್ಲ, ಎಲ್ಲರ ಕಡೆ ರೊಕ್ಕ ತೆಗೆದುಕೊಳ್ತಾರೆ ಅಂತ ನೀವು ನೋಡ್ತಾ ಇರಿ ಅಂತ yatnal ಮಾತನಾಡಿದ್ದಾರೆ. ಸಿದ್ದು ಅಣ್ಣ ಸವದಿಯವರು bjp ನಮ್ಮನ್ನ ತೆಗೆದುಕೊಳ್ಳದಿದ್ರೆ ನಮ್ಮದೇ ಹೊಸದು ಭಗವಾ ಜೆಂಡಾ ಹಿಡಿದು ಪಾರ್ಟಿ ಮಾಡ್ಬಿಡ್ತೀವಿ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಸಾಮಾನ್ಯ ಬಡವನ ಮಗ ದೇಶದ ಪ್ರಧಾನಮಂತ್ರಿ ಆದ. ಒಬ್ಬ ಶಿಕ್ಷಕನ ಮಗ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆದ. ಒಬ್ಬ ಚಾ ಮಾರುವಂತ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆದ. ಇನ್ ಮ್ಯಾಗ ಈ ರಾಜ್ಯದಾಗ ರೊಕ್ಕದ ಮ್ಯಾಗ ನಡೀತೈತಿಲ್ಲ, ಎಲ್ಲಾರ ಕಡೆ ರೊಕ್ಕ ತಗೋತಾರ. ಸಿದ್ದು ಅಣ್ಣ ಸೌದಿ ನಮ್ ತಗೋಲಿಕ್ಕಂದ್ರ ನಮ್ಮದೇ ಹೊಸದು ಭಗವಾ ಜೆಂಡಾ ಪಾರ್ಟಿ ಆಗ್ತದ. ನನ್ನ ನೇತೃತ್ವದಾಗ ಹೊಸ ಸರ್ಕಾರ ರಚನೆ ಆಗ್ತದೆ. ಅವಾಗ ಟಿವಿ ಒಳಗೆ ಕೂತು ಸಿದ್ದು ಸವದಿಯವರು ನಮ್ಮ ಪ್ರಮಾಣ ವಚನ ನೋಡ್ತಾರೆ.